ಹಲೋ ಗಾಯ್ಸ್, ಎಲ್ರಿಗೂ ನಮಸ್ತೆ. ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ವಿಡಿಯೋಗೆ ನಿಮ್ಗೆ ಎಲ್ರಿಗೂ ಸ್ವಾಗತ. ಸೊ ನನ್ನ ತಮ್ನೇಲ್ ನೋಡಿದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಸೊ ನನ್ನ ಒಂದು ಪಿ ಅಂಡ್ ಎಲ್ ಇವತ್ತು ಏನಾಗಿದೆ ಅಂತ. ಸೊ ಲಾಸ್ ಅಂತಂದ್ರೆ ಏನು, ನಾನೊಂದು ದೊಡ್ಡ ಲಾಸ್ ಮಾಡ್ಕೊಂಡಿಲ್ಲ. ಸೊ ಎಲ್ಲ ಕೂಡ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನನ್ನ ಎಂಟ್ರಿ ಹಾಗೆ ನನ್ನ ಲಾಜಿಕ್ ಎಲ್ಲ ಕರೆಕ್ಟ್ ಆಗಿತ್ತು, ಬಟ್ ಏನು ಮಾಡೋಕ್ಕಾಗಲ್ಲ, ಮಾರ್ಕೆಟ್ ಹೇಳ್ದಂಗೆ ನಾವು ಕೇಳಬೇಕು. ಸೊ ಅದೇನು ಅಂತ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದಕ್ಕಿಂತ ಮೊದಲು ನಾವು ವಾಟ್ಸಪ್ ಅಲ್ಲಿ ಇವತ್ತು ಯಾವ ತರ ಒಂದು ಟ್ರೇಡ್ ಪ್ಲಾನ್ ಮಾಡಿದ್ವಿ ಅನ್ನೋದನ್ನ ನಿಮಗೆ ಒಂದ್ಸಾರಿ ತೋರಿಸ್ಬಿಡ್ತೀನಿ ನೋಡಿ. ಇವತ್ತು ಬೆಳಿಗ್ಗೆ ನಾನು ಅರೌಂಡ್ ಹತ್ತು ಗಂಟೆ ಹತ್ತು ನಿಮಿಷಕ್ಕೆ ನಿಮಗೆ ಒಂದು ಪೋಸ್ಟ್ ಮಾಡಿದ್ದೆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ, ನಮ್ಮ ವೇವ್ ಟ್ರೇಡರ್ kannada ಅಂತ ಏನಿದೆಯಲ್ವ ಆ ಗ್ರೂಪ್ ಅಲ್ಲಿ. ಅಲ್ಲಿ ನನ್ನ ಒಂದು ಟ್ರೇಡ್ ಪ್ಲಾನ್ ಯಾವ ತರ ಇರುತ್ತೆ, ಹಾಗೆ ನಾನು ಎಲ್ಲಿ ಅವಾಯ್ಡ್ ಮಾಡ್ತೀನಿ ಅನ್ನೋದನ್ನ ನೀಟಾಗಿ ನಿಮಗೆ ಒಂದು ಸ್ಕ್ರೀನ್ ಶಾಟ್ ಕಳಿಸಿ ಹಾಕಿದ್ದೆ. ಹಾಗೆ ನಾನು ಕೆಳಗಡೆ ಈ ತರ ಬರ್ದಿದ್ದೆ. ಸೊ ನೀವು ಯಾರ್ಯಾರು ಆಲ್ರೆಡಿ ಗ್ರೂಪ್ ಅಲ್ಲಿ ಇರ್ತೀರಾ ಅವ್ರಿಗೆ ಗೊತ್ತಿರುತ್ತೆ. ಸೊ ಯಾರ್ಯಾರಿಲ್ಲ ನಿಮ್ಗೆ ಈ ತರ ಒಂದು ಕಲಿಬೇಕು ಅಂದ್ರೆ ನೀವು ಜಾಯ್ನ್ ಆಗಬಹುದು. ಹಾಗೆ ನಾನು ಬೆಳಿಗ್ಗೆ ಏನ್ ಹೇಳಿದೆ ಅಂತ ಅಂದ್ರೆ, ಸೊ ನಮಗೊಂದು ಮಾರ್ಕೆಟ್ ಕರೆಕ್ಷನ್ ಮೂಡ್ ಅಲ್ಲಿ ಇದೆ. ಸೊ ಬೈ ಚಾನ್ಸ್ ಏನಾದ್ರೂ ಒಂದು ಮೂವ್ಮೆಂಟ್ ಕೊಟ್ರೆ ಒಳ್ಳೆ ಮೂವ್ಮೆಂಟ್ ಕೊಡುವಂತ ಚಾನ್ಸಸ್ ಇದೆ ಅಂತ ಹೇಳಿದ್ದೆ. ಬಟ್ ಆದ್ರೆ ನಾವು ಇಮಿಡಿಯೇಟ್ ಆಗಿ ಎಂಟ್ರಿ ತಗೊಳ್ಳಲ್ಲ, ನಮ್ಮ ಲೆವೆಲ್ಸ್ ಹತ್ರ ರಿಟ್ರೇಸ್ಮೆಂಟ್ ಸಿಕ್ಕರೆ ಮಾತ್ರ ಎಂಟ್ರಿ ತಗೊಂತೀವಿ ಅಂತ ಈ ತರ ಬರ್ದಿದ್ದೆ. ಬೈ ಚಾನ್ಸ್ ಮಾರ್ಕೆಟ್ ಏನಾದ್ರೂ ನಮ್ಗೆ ಇಲ್ಲಿ ನಾರ್ಮಲ್ ಮೂಡ್ ಅಲ್ಲಿ ಇದ್ರೆ ನಮ್ಮ ಲೆವೆಲ್ಸ್ ಗಳನ್ನ ನೋಡ್ಕೊಂಡು ಟ್ರೇಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಅದೇ ತರ ನಾನು ಫಾಲೋ ಮಾಡಿದ್ದು, ಬೇರೆ ಏನು ಮಾಡಿಲ್ಲ. ಈಗ ನೀವೇನ್ ನೋಡ್ತಿದ್ದೀರಲ್ವಾ, ಇದೇ ಸ್ಕ್ರೀನ್ ಶಾಟ್ ನಾನು ಕಳಿಸಿದ್ದು. ಹಾಗೆ ಯಾವ್ಯಾವ ಲೆವೆಲ್ ಅಲ್ಲಿ ಟ್ರೇಡ್ ಮಾಡಲ್ಲ ಅಂತ ಈ ತರ ಇಂಟು ಮಾರ್ಕ್ ಮಾಡಿದ್ದೆ. ಹಾಗೆ ಎಲ್ಲಿ ಸ್ಕ್ಯಾಲ್ಪಿಂಗ್ ಮಾಡ್ತೀನಿ ಅದನ್ನು ಕೂಡ ನಿಮ್ಗೆ ಇಲ್ಲಿ ಬರ್ದ್ ಕಳಿಸಿದ್ದೆ. ಸೊ ಇಲ್ಲೆಲ್ಲ ಲೆವೆಲ್ ಗಳೇನ್ ಕಾಣ್ತಿದ್ಯಲ್ವಾ, ಇದು ನಾನು ನಿಮ್ ಬೆಳಿಗ್ಗೆ ಕೊಟ್ಟಿದ್ದು. ಸೊ ಇದೇ ಲೆವೆಲ್ ನಮ್ಗೆ ಎಂಡ್ ಆಫ್ the day ವರೆಗೂ ಇದ್ದಿದ್ದು. ಇದು ನಮ್ಗೆ ಒಂಬತ್ತು ಹದಿನೈದಕ್ಕೆ ಜನರೇಟ್ ಮಾಡಿರುವಂತ ಲೆವೆಲ್. ಸೊ ನಿಮ್ಗೆ ಆಲ್ರೆಡಿ ಹೇಳಿದೀನಿ, ಬಟ್ ಹೊಸಬ್ರು ಬರ್ತಾ ಇರ್ತಾರಲ್ವಾ ಅವ್ರಿಗೂ ಕೂಡ ಅರ್ಥ ಆಗ್ಲಿ ಅಂತ ಹೇಳ್ತಾ ಇರೋದು. ಸೊ ಏನ್ ಮಾಡಿದೆ ನಮ್ಮ ಮಾರ್ಕೆಟ್ ಇವತ್ತು ಅಂತ ನೋಡುವ ನಮ್ಮ ಚಾರ್ಟ್ ಅಲ್ಲಿ. ನೋಡಿ, ನಮ್ಗೆ nifty ಇಲ್ಲಿ ಓಪನ್ ಆಗಿದೆ. ಓಪನ್ ಆಗಿ ಏನ್ ಮಾಡಿದೆ, ಸೀದಾ ಕೆಳಗಡೆ ಬಂದಿದೆ. ಕೆಳಗಡೆ ಬಂದಿದ್ದು ನಮ್ಮ ವೀಕ್ಲಿ ಲೆವೆಲ್ ನ ಸಪೋರ್ಟ್ ತಗೊಂಡಿದೆ. ಸೊ ಸಪೋರ್ಟ್ ಹತ್ರ ನಮ್ಗೆ ಯಾವ ಕ್ಯಾಂಡಲ್ ಆಗಿದೆ ನೋಡಿ, ಕ್ಯಾಂಡಲ್ ಸ್ಟಿಕ್ ಚಾರ್ಟ್ ಪ್ಯಾಟರ್ನ್ ಅಲ್ಲಿ ನಾನು ಇದನ್ನ ನಿಮ್ಗೆ ಹೇಳಿದೀನಿ. ಅದೇ ಕ್ಯಾಂಡಲ್ ನಮ್ಗೆ ಇಲ್ಲಿ ಫಾರ್ಮೇಶನ್ ಆಗಿದೆ. ಇದೊಂದು ಕ್ಲಿಯರ್ ಆಗಿ ನಮ್ಗೆ ಸೆಲ್ಲರ್ ರಿಜೆಕ್ಷನ್ ಕ್ಯಾಂಡಲ್. ಬಟ್ ಆದ್ರೆ ಇದು ನೋಡಿದ ತಕ್ಷಣ ನಾವು ಎಂಟ್ರಿ ತಗೊಂತೀವಾ? ಇಲ್ಲ. ಯಾಕೆಂದ್ರೆ ನಮ್ಗೆ ಟೆನ್ ಓ ಕ್ಲಾಕ್ ಆಗಿಲ್ಲ, ಜಸ್ಟ್ ನಮ್ಗೆ ನೈನ್ ಟ್ವೆಂಟಿ ಫೈವ್ ಆಗಿತ್ತು ಈ ಒಂದು ಕ್ಯಾಂಡಲ್ ಕಂಪ್ಲೀಟ್ ಆಗುವಾಗ. ಅದಾದ್ಮೇಲೆ ನೋಡಿ ನಮ್ಗೆ ಮಾರ್ಕೆಟ್ ಸಡನ್ ಆಗಿ ಮೇಲೆ ಹೋಯ್ತು. ಮೇಲೆ ಹೋಗಿದ್ ಕೂಡ ಮತ್ತೆ ಅದೇ ತರ ಒಂದು ಕ್ಯಾಂಡಲ್ ಫಾರ್ಮೇಶನ್ ಆಯ್ತು ಇಲ್ಲಿ. ಆಕ್ಚುಲಿ ಈ ಕ್ಯಾಂಡಲ್ ಏನಾದ್ರೂ ಇಲ್ಲಿ ಕ್ಲೋಸ್ ಆಗಿ ನಮ್ಗೆ ಇಲ್ಲೆಲ್ಲಾದ್ರೂ ಒಂದು ವಿಕ್ ಬಂದಿತ್ತು ಅಂತಂದ್ರೆ ನಾವು ಆರಾಮಾಗಿ ಈ ಲೆವೆಲ್ ಅಲ್ಲಿ ಎಂಟ್ರಿ ತಗೋಬಹುದಿತ್ತು. ಬಟ್ ಇಲ್ಲಿ ನಾವು ಯಾಕೆ ಎಂಟ್ರಿ ತಗೊಂಡಿಲ್ಲ ಅಂತಂದ್ರೆ ಈ ಕ್ಯಾಂಡಲ್ ಓಪನ್ ಆಗ್ತಿದಾಗೇನೆ ನೀವೇನಾದ್ರೂ ಎಂಟ್ರಿ ತಗೊಂಡಿದ್ರೆ ನಮ್ಮ ಎಸ್ ಎಲ್ ಇಲ್ಲಿಗೆ ಬರೋದು. ಸೊ ಏನಾಗುತ್ತೆ ಅವಾಗ ಸಡನ್ ಒಂದು ಕ್ಯಾಂಡಲ್ ಬಂತು ಅಂದ್ರೆ ನಮ್ಮ ಎಸ್ ಎಲ್ ಹಿಟ್ ಆಗುತ್ತೆ. ಸೊ ನಾವು ಯಾವಾಗ್ಲೇ ಎಂಟ್ರಿ ತಗೊಳ್ಳಿ, ಇಲ್ಲೆಲ್ಲಾದ್ರೂ ಎಂಟ್ರಿ ತಗೋಬೇಕು. ನಮ್ಮ ಎಸ್ ಎಲ್ ನಮ್ಮ ಸಪೋರ್ಟ್ ಕೆಳಗಡೆ ಇರಬೇಕು, ಸಪೋರ್ಟ್ ಮೇಲೆ ಅಥವಾ ಸಪೋರ್ಟ್ ಒಳಗಡೆ ಇರಬಾರ್ದು. ನಾವು ಎಂಟ್ರಿ ತಗೊಂಡಿರೋ ಜಾಗದಿಂದ ಆಚೆ ಇರಬೇಕು, ಸಪೋರ್ಟ್ ಕೆಳಗಡೆ. ಸೊ ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾವಿಲ್ಲಿ ಎಂಟ್ರಿನ ಅವಾಯ್ಡ್ ಮಾಡಿದ್ವಿ. ಅದಾದ್ಮೇಲೆ ಏನ್ ಮಾಡ್ತು ನೋಡಿ, ಸ್ವಲ್ಪ ನಮ್ಮ ರೆಸಿಸ್ಟೆನ್ಸ್ ಇಂದ ಸ್ವಲ್ಪ ಕೆಳಗಡೆನೆ ಒಂದು ಡೌನ್ ಫಾಲ್ ಆಯ್ತು. ಡೌನ್ ಬಂದಿದ್ದು ಕೂಡ ಒಂದು ಸ್ವಲ್ಪ ಮೇಲಿಂದ ನಮಗೆ ಮತ್ತೆ ಇಮಿಡಿಯೇಟ್ ಆಗಿ ಮೇಲೆ ಹೋಯ್ತು. ಆಕ್ಚುಲಿ ನಾನು ಈ ಲೆವೆಲ್ಸ್ ಹತ್ರ ವೇಟ್ ಮಾಡ್ತಾ ಇದ್ದೆ, ಒಂದು ಎಂಟ್ರಿ ಸಿಕ್ಕರೆ ತಗೊಳ್ಳುವ ಅಂತ. ಬಟ್ ಇಲ್ಲಿಗೆ ಬಂದಾಗ ನನಗದು ಸಿಕ್ಕಿಲ್ಲ. ಅಗೇನ್ ಮತ್ತೆ ಮೇಲೆ ಹೋಯ್ತು. ಹಾಗೆ ಇದು ಕೂಡ ಇಲ್ಲಿ ನನಗೆ ಎಂಟ್ರಿ ಸಿಕ್ಕಿಲ್ಲ.
ಸೊ ಇದನ್ನೇ ನಾನು ಹೇಳಿದ್ದು ನಿಮಗೆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ, ಏನು ಮಾಡೋಕ್ಕಾಗಲ್ಲ, ಏನಾಗುತ್ತೆ ನೋಡುವ ಅಂತ ನಿಮಗೆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ನಾನು ಮೆಸೇಜ್ ಬರೆದು ಕಳಿಸಿದ್ದೆ. ಸೊ ನೆಕ್ಸ್ಟ್ ನೋಡಿ ನಿಧಾನಕ್ಕೆ ಮೇಲೆ ಹೋಯ್ತು. ಬೈ ಚಾನ್ಸ್ ಏನಾದ್ರು ನಮ್ಗೆ ಇಲ್ಲೊಂದು ಎಂಟ್ರಿ ಸಿಕ್ಕಿದ್ರೆ ಆರಾಮಾಗಿ ನಾವು ಐವತ್ತು ಪಾಯಿಂಟ್ ನ ಕ್ಯಾಪ್ಚರ್ ಮಾಡಬಹುದಿತ್ತು. ಇವತ್ತು ನಾನು ಬರೀ ಐವತ್ತು ಪಾಯಿಂಟ್ ಮಾತ್ರ ಇಡ್ತಿದ್ದೆ ಟಾರ್ಗೆಟ್. ಯಾಕೆ ಅಂತಂದ್ರೆ ನಿಮ್ಗೆ ನಾನು ಆಲ್ರೆಡಿ ಹೇಳಿದ್ದೆ ಮಾರ್ಕೆಟ್ ನಮ್ಗೊಂದು ಕರೆಕ್ಷನ್ ಮೋಡಲ್ ಇದೆ, ಅಂದ್ರೆ ಒಂದು ಸ್ಲೋ ಮೂವ್ಮೆಂಟ್ ಕೊಡುವಂತ ಚಾನ್ಸಸ್ ಇರುತ್ತೆ. ಬಟ್ ನಮ್ಗೆ ಎಂಟ್ರಿ ಸಿಕ್ಕಿಲ್ಲ. ನೆಕ್ಸ್ಟ್ ಏನ್ ಮಾಡ್ತು, ನಿಧಾನಕ್ಕೆ ಮೇಲೆ ಹೋಗಿದ್ದು ಇಲ್ಲಿಗೆ ಬಂದು ನಮ್ಗೊಂದು ರಿಜೆಕ್ಷನ್ ನ ಫೇಸ್ ಮಾಡ್ತು. ಸೊ ಇದು ಬಂದ ತಕ್ಷಣ ನಾನು ಎಂಟ್ರಿ ತಗೊಂಡಿಲ್ಲ, ಯಾಕೆ ಅಂದ್ರೆ ನನಗೆ ಇನ್ನೊಂದು ಸ್ವಲ್ಪ ಕನ್ಫರ್ಮೇಶನ್ ಬೇಕು. ಸೊ ಈ ಕ್ಯಾಂಡಲ್ ನಮ್ಗೆ ಅಷ್ಟೊಂದು ಕನ್ಫರ್ಮ್ ಅಲ್ಲ, ನಮ್ಮ ಒಂದು ರೆಸಿಸ್ಟೆನ್ಸ್ ಹತ್ರ ಬಂದಾಗ ಡೌನ್ ಬರುತ್ತೆ ಅಂತ ನಾವು ಒಂದೇ ಸಾರಿ ಡಿಸೈಡ್ ಮಾಡಕ್ಕಾಗಲ್ಲ. ಸೊ ಆಲ್ರೆಡಿ ನಮ್ಗೆ ಟ್ವೆಲ್ ತರ್ಟಿ ಆಗಿದೆ, ಬೈ ಚಾನ್ಸ್ ಒಂದು ಸಡನ್ ಮೂವ್ಮೆಂಟ್ ಬರುವಂತ ಚಾನ್ಸಸ್ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಇನ್ನೂ ಒಂದ್ ಸ್ವಲ್ಪ ಕನ್ಫರ್ಮೇಶನ್ ಸಿಗ್ಲಿ ಅಂತ ಕಾಯ್ತಾ ಇದ್ದೆ. ನೋಡಿ ಕೆಳಗಡೆ ಬಂತು, ಈ ಎಲ್ಲ ಕ್ಯಾಂಡಲ್ಗಳು ನನಗೆ ಇದ್ರ ಒಳಗಡೆನೆ ಕ್ಲೋಸ್ ಆಯ್ತು. ಸೊ ಅಲ್ಲಿಗೆ ನಾನೇನು ಅನ್ಕೊಂಡೆ, ಓಕೆ ಇಲ್ಲಿಂದ ಒಂದು ಐವತ್ತು ಪಾಯಿಂಟ್ ಡೌನ್ ಹೋಗ್ಬೋದು ಅಂತ ಅನ್ಕೊಂಡು ಈ ಕ್ಯಾಂಡಲ್ ಜನರೇಟ್ ಆಗ್ತಿದ್ದಾಗನೆ, ಅಂದ್ರೆ ಈ ಕ್ಯಾಂಡಲ್ ಕ್ಲೋಸ್ ಆಯ್ತು, ಈ ಕ್ಯಾಂಡಲ್ ಓಪನ್ ಆಗ್ತಿದ್ದಾಗನೆ ಇಲ್ಲಿ ಎಂಟ್ರಿ ತಗೊಂಡೆ. ಇಲ್ಲಿಂದ ಇಲ್ಲಿಗೆ ನಾನು ಏನ್ ಮಾಡಿದೆ, ಐವತ್ತು ಪಾಯಿಂಟ್ ನ ಟಾರ್ಗೆಟ್ ಇಟ್ಟೆ. ಸೊ ಮೇಲ್ಗಡೆ ನಾನು ಟ್ವೆಂಟಿ ಫೈವ್ ಪಾಯಿಂಟ್ ನ ಸ್ಟಾಪ್ ಲಾಸ್ ಇಟ್ಟೆ. ಈ ರೇಂಜ್ ಬಂತು ನನಗೆ ಸ್ಟಾಪ್ ಲಾಸ್. ನನ್ನ ಟಾರ್ಗೆಟ್ ಎಕ್ಸಾಕ್ಟ್ ಆಗಿ ಈ ಲೆವೆಲ್ಗೆ ಇತ್ತು, ಜಸ್ಟ್ ನನಗೆ ಒಂದು ಟೂ ಪಾಯಿಂಟ್ಸ್ ಅಲ್ಲಿ ಮಿಸ್ ಆಯ್ತು. ಸೊ ನೀವು ಎಕ್ಸಾಕ್ಟ್ ಆಗಿ ಮೆಜರ್ ಮಾಡಿ. ಬಟ್ ಆಲ್ರೆಡಿ ನಾನು ಪ್ರಾಫಿಟ್ ಅಲ್ಲಿ ಇದ್ದೆ, ಆದ್ರೆ ನಾನು ಟಾರ್ಗೆಟ್ ವರೆಗೂ ವೇಟ್ ಮಾಡ್ತಾ ಇದ್ದೆ. ಫೋರ್ಟಿ ಸೆವೆನ್ ಬಂತು ನನ್ನ ಟಾರ್ಗೆಟ್, ಇನ್ನ ಎರಡು ಮೂರು ಪಾಯಿಂಟ್ ಬಾಕಿ ಇದೆ ಅಂತ ನಾನು ಎಕ್ಸಿಟ್ ಆಗಲ್ಲ, ಒಂದ್ಸಾರಿ ಟಾರ್ಗೆಟ್ ಹಿಟ್ ಆಗ್ಲಿ ಅಂತ ವೇಟ್ ಮಾಡ್ತಾ ಇದ್ದೆ. ಜೊತೆ ನನಗೆ ಕಾನ್ಫಿಡೆನ್ಸ್ ಕೂಡ ಇತ್ತು ಆರಾಮಾಗಿ ಹಿಟ್ ಆಗುತ್ತೆ ಅಂತ. ಬಟ್ ಏನ್ ಮಾಡ್ತೀನಿ ನೋಡಿ, ನಿಧಾನಕ್ಕೆ ಇಲ್ಲಿಂದ ರಿವರ್ಸಲ್ ಆಯ್ತು. ರಿವರ್ಸಲ್ ಆಗಿದ್ದು ಕೂಡ ನನಗೆ ಕೆಳಗಡೆ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಸಡನ್ ಆಗಿ ಒಂದೇ ಕ್ಯಾಂಡಲ್ ನನ್ನ ಎಸ್ ಎಲ್ ನ ಹಿಟ್ ಮಾಡ್ತು. ಸೊ ಇದು ಒಂದೇ ಟ್ರೇಡ್ ನ ನಾನು ತಗೊಂಡಿದ್ದು, ಇದು ಬಿಟ್ಟು ನಾನು ಬೇರೆ ಯಾವುದೇ ರೀತಿ ಎಂಟ್ರಿಗಳನ್ನ ತಗೊಂಡಿಲ್ಲ. ಸೊ ಇಲ್ಲಿ ಏನಾಗಿದೆ ನೋಡಿ, ನಮ್ಮ ಒಂದು ಅನಾಲಿಸಿಸ್ ತಪ್ಪಾಗಿರ್ಬೋದು ಅಥವಾ ನಾವು ತಪ್ಪಾಗಿರ್ಬೋದು, ಬಟ್ ನಮ್ ಎಸ್ ಆರ್ ಲೆವೆಲ್ ತಪ್ಪು ಮಾಡಿಲ್ಲ, ನಮ್ಮ ವೇವ್ ಅನಾಲಿಸಿಸ್ ನಮಗೆ ಕೈ ಕೊಟ್ಟಿಲ್ಲ. ಸೊ ಎರಡೂ ಕೂಡ ಕರೆಕ್ಟ್ ಆಗೇ ಇತ್ತು. ಸೊ ನೋಡಿ, ಇದನ್ನ ಟಚ್ ಮಾಡಿ ಮಾಡಿ ಕೆಳಗಡೆ ಬಂದು ಮತ್ತೆ ಮತ್ತೆ ಹೋಗ್ತಿದೆ ಅಂದ್ರೆ ನಮ್ಗೆ ಇದನ್ನ ಬ್ರೇಕ್ ಮಾಡುತ್ತೆ ಅಂತ ಅರ್ಥ. ಜೊತೆಲಿ ನಮ್ಮ ವೇವ್ ಅನಾಲಿಸಿಸ್ ಕೂಡ ಹೇಳಿತ್ತು ನಮ್ಗೆ ಒಂದು ಟ್ರೆಂಡ್ ಕೊಟ್ರೆ ಒಳ್ಳೆ ಮೂವ್ಮೆಂಟ್ ಕೊಡುವಂತ ಚಾನ್ಸಸ್ ಇರುತ್ತೆ ಅಂತ. ಸೊ ಈ ತರ ಒಂದು ಬ್ರೇಕ್ಔಟ್ ಆಯ್ತು ಅಂತ ಈ ಕ್ಯಾಂಡಲ್ ಎಂಟ್ರಿ ತಗೊಳ್ಳೋದಾಗ್ಲಿ ಅಥವಾ ಇಲ್ಲೆಲ್ಲಾದ್ರೂ ಎಂಟ್ರಿ ತಗೊಳ್ಳೋದಾಗ್ಲಿ ನಾನು ಆ ತರ ಯಾವ್ದು ಮಾಡಿಲ್ಲ. ನಿಮ್ಗೆ ಆಲ್ರೆಡಿ ನಾನು ವಾಟ್ಸ್ಆಪ್ ಅಲ್ಲಿ ಕೂಡ ಹೇಳಿದ್ದೆ, ಏನಾದ್ರೂ ಒಂದು ಮೂವ್ಮೆಂಟ್ ಕೊಡ್ತು ಅಂತ ಅಂದ್ರೆ ನಾನು ರಿಟ್ರೇಸ್ಮೆಂಟ್ ಗೆ ವೇಟ್ ಮಾಡ್ತೀನಿ, ಇಲ್ಲ ಅಂದ್ರೆ ನಾನು ಎಂಟ್ರಿನ ತಗೊಳ್ಳಿಲ್ಲ, ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ ಅಂತ ನಾನು ನಿಮ್ಗೆ ಹೇಳಿದ್ದೆ. ಎಲ್ಲೂ ಕೂಡ ನಮ್ಗೆ ರಿಟ್ರೇಸ್ಮೆಂಟ್ ಸಿಕ್ಕಿಲ್ಲ. ಸೊ ನೆಕ್ಸ್ಟ್ ಎಕ್ಸಾಕ್ಟ್ ಆಗಿ ನಮ್ಮ ಈ ಲೆವೆಲ್ ನ ಎರಡೂ ಕ್ಯಾಂಡಲ್ ನೋಡಿ ಟಚ್ ಮಾಡಿ ಕೆಳಗಡೆ ಬಂದು ಇದೇ ಲೆವೆಲ್ ಅಲ್ಲೇ ನಮಗೆ ಮಾರ್ಕೆಟ್ ನ ಕ್ಲೋಸ್ ಕೊಡ್ತು. ಸೊ ಇಲ್ಲಿಗೆ ನೀವು ಅರ್ಥ ಮಾಡ್ಕೋಬೇಕು ನಮ್ಮ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಎಷ್ಟು ಪವರ್ಫುಲ್ ಆಗಿದೆ ಅಂತ. ನೋಡಿ, ನಮಗೆ ಇಲ್ಲಿ ಸಪೋರ್ಟ್ ತಗೊಂಡಿದೆ ಈ ಕ್ಯಾಂಡಲ್ ಅಬ್ಸರ್ವ್ ಮಾಡಿ, ಅದಾದ್ಮೇಲೆ ನಮಗೆ ಇಲ್ಲಿ ಸಪೋರ್ಟ್ ತಗೊಂಡಿದೆ. ನೆಕ್ಸ್ಟ್ ಇಲ್ಲೊಂದು ಸ್ವಲ್ಪದ್ರಲ್ಲೇನೆ ಒಂದು ರಿಜೆಕ್ಷನ್ ಆಗಿದೆ. ನೆಕ್ಸ್ಟ್ ಇಲ್ಲಿ ನಮಗೆ ಮತ್ತೆ ರಿಜೆಕ್ಷನ್ ಆಗಿದೆ. ನೆಕ್ಸ್ಟ್ ಇಲ್ಲಿ ಬ್ರೇಕ್ಔಟ್ ಆಗಿ ಎಕ್ಸಾಕ್ಟ್ ಆಗಿ ಇದನ್ನ ಟಚ್ ಮಾಡಿ ಕ್ಲೋಸ್ ಮಾಡಿದೆ. ಸೊ ಪ್ರೆಸೆಂಟ್ ನಾನೀಗ ನನ್ನ ವರ್ಕ್ ಮತ್ತೆ ಟ್ರೇಡಿಂಗ್ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡ್ತಿರೋದ್ರಿಂದ ನಾನು ಕೆಲವೊಂದು ಅಗ್ರೆಸಿವ್ ಎಂಟ್ರಿಗಳನ್ನ ನಾನು ತಗೊಳಕ್ ಹೋಗಲ್ಲ. ಸೊ ಇದೊಂದು ನನಗೆ ಸೇಫ್ ಎಂಟ್ರಿ ಅಂತ ಅನ್ಸ್ತು, ಅದಕ್ಕೋಸ್ಕರ ನಾನು ಇಲ್ಲಿ ಎಂಟ್ರಿ ತಗೊಂಡೆ. ಬಟ್ ಈ ಸ್ಕ್ಯಾಲ್ಪಿಂಗ್ ನೆಲ್ಲ ನಾನು ಜಾಸ್ತಿ ಅಗ್ರೆಸಿವ್ ಆಗಿ ಮಾಡೋಕ್ ಹೋಗಲ್ಲ, ಆಪರ್ಚುನಿಟಿ ಸಿಕ್ಕರೆ ಮಾತ್ರ ನಾನು ಯೂಸ್ ಮಾಡ್ಕೊಂತೀನಿ. ಇವತ್ತು ಇದು ಒಂದೇ ಒಂದು ಟ್ರೇಡ್ ತಗೊಂಡಿದ್ದು, ಬೇರೆ ಯಾವುದೇ ರೀತಿ ನಾನು nifty ಯಲ್ಲಿ ಟ್ರೇಡ್ ತಗೊಂಡಿಲ್ಲ. ಹಾಗೆ ನಾನೀಗ bank nifty ಯಲ್ಲಿ ಏನ್ ಮಾಡಿದ್ದೆ, ಏನಾದ್ರೂ ಟ್ರೇಡ್ ತಗೊಂಡಿದ್ನಾ ಅಂತ ನಿಮಗೆ ತೋರಿಸ್ಬಿಡ್ತೀನಿ. ಆಲ್ರೆಡಿ ನೀವು ನನ್ನ ತಮ್ಮನೇಲಿ ನೋಡಿದ್ರೆ ಗೊತ್ತಿರುತ್ತೆ ನಿಮಗೆ ನಾನು ಯಾವುದೇ ರೀತಿ ಎಂಟ್ರಿ ತಗೊಂಡಿರಲ್ಲ ಅಂತ. ಜೊತೆಲಿ ನನ್ನ ಅನಾಲಿಸಿಸ್ ಪ್ರಕಾರ ಯಾವುದು ಕೂಡ ಇವತ್ತು ಎಂಟ್ರಿ ನನಗೆ ಇರ್ಲಿಲ್ಲ. ಸೊ ಈ ಝೋನ್ ನ ನಾನು ಅವಾಯ್ಡ್ ಮಾಡ್ತೀನಿ ಅಂದಿದ್ದೆ. ಯಾಕೆ ಹೇಳಿದೆ ಅಂತ ನಿಮ್ಗೆ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ. ಸೊ ನೋಡಿ ಎಷ್ಟು ನಿಧಾನಕ್ಕೆ ನಮಗೆ ಇದೇ ಲೆವೆಲ್ ಹತ್ರ ಒಂದು ಸೈಡ್ ವೈಸ್ ಹೋಗಿದೆ ಅಪ್ ಟು ಇಲ್ಲಿವರೆಗೂ. ಯಾವಾಗ nifty ಯಲ್ಲಿ ಮೂವ್ಮೆಂಟ್ ಬಂತಲ್ವಾ ಅದೇ ಟೈಮಲ್ಲಿ ನಮಗೆ bank nifty ಕೂಡ ಶೂಟ್ ಆಗಿದೆ. ಮೂವ್ಮೆಂಟ್ ಬಂದಿದ್ದು ಕೂಡ ನಮ್ಮ ಈ ಲೆವೆಲ್ ನ ಬ್ರೇಕ್ ಮಾಡಿ ಈ ಕ್ಯಾಂಡಲ್ ನ ನೀವು ಅಬ್ಸರ್ವ್ ಮಾಡಿ ಇದನ್ನೇ ಒಂದು ಹೋಲ್ಡ್ ಮಾಡಿದೆ, ಅಂದ್ರೆ ಸಪೋರ್ಟ್ ತಗೊಂಡಿದೆ. ಸೊ ನೆಕ್ಸ್ಟ್ ಇಮಿಡಿಯೇಟ್ ಆಗಿ ಮೇಲೆ ಹೋಯ್ತು. ಮೇಲೆ ಹೋಗಿದ್ದು ಕೂಡ ನಮ್ಮ ರೆಸಿಸ್ಟೆನ್ಸ್ ಹತ್ರನೇ ಟಚ್ ಮಾಡಿ ನಮಗೆ ಕೆಳಗಡೆ ಬಂದಿದೆ. Just one or two point ಇದೆ ಅದನ್ನ ಟಚ್ ಮಾಡಕ್ಕೆ, ಬಟ್ ನಮ್ಮ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಗಳು ಇಲ್ಲೂ ಕೂಡ ನೀಟಾಗಿ ವರ್ಕ್ ಆಗಿದೆ. ನೋಡಿ ಇದನ್ನ ಎಷ್ಟು ಚೆನ್ನಾಗಿ ನಮಗೆ ಒಂದು ಸಪೋರ್ಟ್ ಆಗಿ ತಗೊಂಡಿದೆ ಅಂತ. ಅಗೇನ್ ಇಲ್ಲೂ ಕೂಡ ನೋಡಿ ಈ ಕ್ಯಾಂಡಲ್ ನ ಅಬ್ಸರ್ವ್ ಮಾಡಿ ನಮಗೊಂದು ಡೌನ್ ಟ್ರೆಂಡ್ ಇದೆಯಲ್ವಾ, ಅಲ್ಲಿ ನಮಗೆ ಸೆಲ್ಲರ್ ರಿಜೆಕ್ಷನ್ ಕ್ಯಾಂಡಲ್ ಇದು. ಸೊ ಈ ಕ್ಯಾಂಡಲ್ ಬಂದ್ಮೇಲೆ ನಮಗೆ ಮೇಲೆ ಹೋಗಿ ಈ ತರ ನಿಧಾನಕ್ಕೆ ಒಂದು ಮೂವ್ಮೆಂಟ್ ಗಳನ್ನ ಕೊಟ್ಟಿದೆ. ಸೊ ಇದನ್ನ ನೀವು ಡೈಲಿ ಅಬ್ಸರ್ವ್ ಮಾಡ್ತಾ ಮಾಡ್ತಾ ಬಂದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಜೊತೆಲಿ intraday part one part two ಎಲ್ಲ ರೂಲ್ಗಳು ಕೂಡ ಹೇಳಿದೀನಿ. ಸೊ ನೀವು ಮೇನ್ ಆಗಿ ಪ್ರಾಕ್ಟೀಸ್ ಮಾಡ್ಬೇಕು. ಈಗ ಬೈ ಚಾನ್ಸ್ ನೀವೇನಾದ್ರೂ ವರ್ಕ್ ಮಾಡ್ತಿದ್ದೀರಾ, ನಿಮ್ಗೆ ಟ್ರೇಡ್ ಮಾಡಕ್ ಆಗ್ತಿಲ್ಲ, ಚಾರ್ಟ್ ನ ನೋಡಕ್ ಆಗ್ತಿಲ್ಲ ಅಂತಂದ್ರೆ ನೀವೇನ್ ಮಾಡ್ಬೇಕು, ಅವಾಗ ಸಂಜೆ ಬಂದ್ಮೇಲೆ ಅದನ್ನು ಇವತ್ತು ಮಾರ್ಕೆಟ್ ಯಾವ ತರ ಮೂವ್ಮೆಂಟ್ ಕೊಟ್ಟಿದೆ, ನಮ್ಮ ಎಸ್ ಆರ್ ಲೆವೆಲ್ ಪ್ರಕಾರನೇ ವರ್ಕ್ ಆಗಿದೆಯಲ್ವಾ ಅನ್ನೋದನ್ನ ನೀವು ಚೆಕ್ ಮಾಡಬೇಕು. ಹಾಗೆ ನಮ್ಮ intraday part one part two video ಏನಿದೆ ಅಲ್ವಾ, ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಸಾಕಷ್ಟು ಜನ ನನಗೆ ಕಾಲ್ಸ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, ಜೊತೆಲಿ ನಿಮ್ಮ ಕಮೆಂಟ್ಗಳೇನಿದೆಯಲ್ವಾ ಅದನ್ನ ನೋಡಕ್ ನಮಗೆ ತುಂಬಾ ಖುಷಿ ಆಗುತ್ತೆ. ಇದೇ ತರ ವಿಡಿಯೋಗಳು ಇನ್ನ ಜಾಸ್ತಿ ಬರುತ್ತೆ. ಬಟ್ ನಾನು ನನ್ನ ಒಂದು ಸ್ಟ್ರಕ್ಚರ್ ಏನಿದೆಯಲ್ವಾ, ನನ್ನ ಒಂದು ಟ್ರೇಡಿಂಗ್ ಮೆಥಡ್ ಇದೆಯಲ್ವಾ, ಅದನ್ನ ಬಿಟ್ಟು ನಾನು ಯಾವ್ಯಾವ್ದನ್ನೋ ಸುಮ್ಮನೆ ಕಂಟೆಂಟ್ಗೋಸ್ಕರ ಹೇಳೋದನ್ನ ನಾನು ಮಾಡಲ್ಲ. ಸೊ ನಾನು ಏನ್ ಹೇಳ್ತೀನಲ್ವಾ ಅದನ್ನೇ ನಾನು ಯೂಸ್ ಮಾಡ್ತಿರ್ತೀನಿ. ಅದನ್ನ ನೀವು ಇಷ್ಟ ಆದ್ರೆ ಫಾಲೋ ಮಾಡಬಹುದು. ಜೊತೆಲಿ ಎಸ್ ಆರ್ ಲೆವೆಲ್ ಯಾರ್ಯಾರು ಯೂಸ್ ಮಾಡ್ತಾ ಇದ್ದಾರಲ್ವಾ, ಇವತ್ತವರೆಗೂ ಯಾರ್ಯಾರು ಬೈ ಮಾಡಿರ್ತಾರಲ್ವಾ ಅವರೆಲ್ಲರಿಗೂ ಕೂಡ ಇವತ್ತು ಸಾಯಂಕಾಲ ಎಂಟು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಸೆಷನ್ ಇರುತ್ತೆ. ಸೊ ಯಾರ್ಯಾರು ಎಸ್ ಆರ್ ಲೆವೆಲ್ ಗ್ರೂಪ್ ಅಲ್ಲಿ ನೀವು ನೋಡಿಲ್ಲ, ದಯವಿಟ್ಟು ನೀವು ಅಲ್ಲಿ ಹೋಗಿ ನೋಡಿ. ಸೊ ನಿಮಗೆ ಮೀಟಿಂಗ್ ಇನ್ವೈಟ್ ಕೂಡ ಆಲ್ರೆಡಿ ಕಳ್ಸಿದೀನಿ. ಸೊ ಒನ್ ಅವರ್ ಸೆಷನ್ ಇರುತ್ತೆ, ಅಲ್ಲಿ ಕಂಪ್ಲೀಟ್ ಆಗಿ ನಿಮಗೆ ಕ್ಯೂ ಅಂಡ್ ಎ ಸೆಷನ್ ಇರುತ್ತೆ. ಸೊ ನಿಮ್ಗೆ ಏನೇ ಡೌಟ್ ಗಳಿದ್ರು ಕೂಡ ಕೇಳಬಹುದು. Intraday part one part two ಅಥವಾ swing trading part one part two ಪ್ರತಿಯೊಂದು ಕೂಡ Stock market ರಿಲೇಟೆಡ್ ಏನೇನಿದೆಯಲ್ವಾ ಅದೆಲ್ಲ ಕೂಡ ನೀವು ಕೇಳಬಹುದು. ಜೊತೆಲಿ ನಮ್ಮ ಎಸ್ ಆರ್ ಲೆವೆಲ್ ಟೂಲ್ ಏನಿದೆಯಲ್ವಾ ಅದ್ರ ಮೇಲೂ ಕೂಡ ನಿಮ್ಗೆ ಏನಾದ್ರು ಡೌಟ್ ಇದ್ರೆ ನೀವು ನಿಮ್ಮ ಡೌಟ್ ನ ಕ್ಲಿಯರ್ ಮಾಡ್ಕೋಬಹುದು. ಸೊ ಇದಿಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. I think ನನ್ನ ಒಂದು ಟ್ರೇಡ್ ಲಾಜಿಕ್ ಹಾಗೆ ನಾನು ಇವತ್ತು ಎಷ್ಟು ಟ್ರೇಡ್ ಮಾಡಿದ್ದೀನಿ ಪ್ರತಿಯೊಂದು ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಲಿ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಕೂಡ ಇದೆ, ನಿಮ್ಗೆ ಇಂಟ್ರೆಸ್ಟ್ ಇದೆ ಅಂದ್ರೆ ಅದನ್ನು ಕೂಡ ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. Thank you very much guys.